ನನ್ನ ಹೆಸರು ಯತೀಶ್ ಎಂ ಸಿದ್ದಾಪುರ. ನಾನು ಚಳ್ಳಕೆರೆ ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕನಾಗಿ ಇನ್ನು ಇನ್ನೂ ಹಲವಾರು ಆಧ್ಯಾತ್ಮಿಕ ಸಂಸ್ಥೆಗಳಲ್ಲಿ ಸ್ವಯಂ ಸೇವಕನಾಗಿ ಸೇವೆ ಸಲ್ಲಿಸ್ತಾ, ವಿಶೇಷವಾಗಿ ಚಳ್ಳಕೆರೆ ಭಾಗ ಬರಪೀಡಿತ ತಾಲೂಕು ಆದರೂ ಸಾಂಸ್ಕೃತಿಕವಾಗಿ, ಸಾಹಿತ್ಯಿಕವಾಗಿ ತುಂಬ ಹಲವಾರು ಸಾಹಿತಿಗಳನ್ನು, ಸಾಹಿತ್ಯ ಪರಂಪರೆಗಳನ್ನು ಒಳಗೊಂಡಿರುವಂತಹ ಪ್ರದೇಶ. ಇಂತಹ ಒಂದು ತಳಕು ಮನೆತನ, ಬೆಳಗ್ಗೆ ಮನೆತಗಳ ಮನೆತನಗಳ ಮಧ್ಯೆ ವಿಶೇಷವಾಗಿ ಒಬ್ಬ ಮುಸ್ಲಿಂ ಮಹಿಳೆಯಾಗಿ, ಒಬ್ಬ ಆದರ್ಶ ಗೃಹಿಣಿಯಾಗಿ, ಕುಟುಂಬದ ಒಟ್ಟಿಗೆ ಮೂರು ಜನ ಮಕ್ಕಳನ್ನ ಮತ್ತೆ ಪತಿಯನ್ನ ನೋಡ್ಕೊಂತ, ಅದರೊಟ್ಟಿಗೆ ಶರಣ ಧರ್ಮವನ್ನ ಪಾಲನೆ ಮಾಡ್ತಾ, ತಮ್ಮ ಮನೆಯಲ್ಲಿ ಕನ್ನಡ ಕೌಸ್ತುಭ ಮನೆಯಲ್ಲಿ ವಿಶೇಷವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹೆಸರಿನ ಹೆಸರಿನಲ್ಲಿ ಒಂದು ವಿಶೇಷವಾದ ಎಲ್ಲ ಪುಸ್ತಕಗಳನ್ನು ಒಳಗೊಂಡಂತಹ ಲೈಬ್ರರಿಯನ್ನ ಡಿ ಶಬ್ರೀನಾ ಮಹಮ್ಮದ್ ಅಲಿ ದಂಪತಿಗಳು ತೆರೆದಿದ್ದಾರೆ. ಇಂತಹ ಒಂದು ಸದ್ ಒಂದು ಒಳ್ಳೆಯ ಸದ್ಗ್ರಂಥಗಳನ್ನು ಒಳಗೊಂಡಿರುವಂತಹ ಗ್ರಂಥಾಲಯಕ್ಕೆ ನನ್ನ ನನ್ನಲ್ಲಿರುವಂತಹ ಹಲವಾರು ಪುಸ್ತಕಗಳನ್ನ ಮತ್ತೆ ಕೆಲವು ಶ್ರೀ ಶಾರದಾಶ್ರಮದ ಸದ್ಭಕ್ತರು ನೀಡಿರುವಂತಹ ಹೆಚ್ಚು ಕಮ್ಮಿ ಒಂದು ನೂರು ಪುಸ್ತಕಗಳನ್ನ ಇವತ್ತು ಆ ಗ್ರಂಥಾಲಯಕ್ಕೆ ಕೊಡುಗೆಯಾಗಿ ನೀಡುವ ಮೂಲಕ ಪುಸ್ತಕ ಓದುವಂಥ ಸಂಸ್ಕೃತಿಯನ್ನ ಮತ್ತು ಆ ಪರಂಪರೆಯನ್ನ ಬೆಳೆಸುವ ನಿಟ್ಟಿನಲ್ಲಿ ನನ್ನದೇ ಆದ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ವಿಶೇಷವಾಗಿ ಪುಸ್ತಕಗಳಂತಂದ್ರೆ ಟೈಮ್ ಪಾಸ್ ಓದೋದಲ್ಲ, ಪುಸ್ತಕಗಳಂತಂದ್ರೆ ವಯಸ್ಸಾದವರು ಓದ ಓದಲ್ಲ. ಪುಸ್ತಕಗಳನ್ನ ವಿಶೇಷವಾಗಿ ಮಕ್ಕಳು, ಯುವಕರು, ಮಹಿಳೆಯರು, ಈ ತರ ಯಾ ಯಾರಿಗೆ ಅವಶ್ಯಕತೆ ಇದೆ, ಜ್ಞಾನದ ಅವಶ್ಯಕತೆ ಇದೆ, ಮತ್ತೆ ಪುಸ್ತಕಗಳನ್ನು ಓದೋದ್ರಿಂದ ಒಂದು ವಿಶೇಷವಾದ ಜ್ಞಾನ ಸಿಗುತ್ತೆ, ಮಾನಸಿಕ ಸ್ಥೈರ್ಯ ಸಿಗುತ್ತೆ, ಮತ್ತೆ ಬದುಕಿಗೆ ಒಂದು ಭರವಸೆ ಸಿಗುತ್ತೆ. ಆಮೇಲೆ ಬದುಕಲ್ಲಿ ಬರುವಂತಹ ಹಲವಾರು ಸಂಕಷ್ಟಗಳನ್ನ ಎದುರಿಸುವಂತಹ ಒಂದು ಧೈರ್ಯ ಪುಸ್ತಕಗಳನ್ನು ಓದೋದ್ರಿಂದ ಸಿಗುತ್ತೆ. ವಿಶೇಷವಾಗಿ ಪುಸ್ತಕಗಳನ್ನ ಓದೋದ್ರಿಂದ ನಮಗೆ ಒಂದು ಶಾಂತಿ ಸಿಗುತ್ತೆ. ಈಗ ಮಹಾತ್ಮರ ಹಲವಾರು ಪುಸ್ತಕಗಳನ್ನು ನೀವು ಓದ್ತಾ ಹೋದ್ರೆ, ಈಗ ಶಾರದಾ ಮಾತೆಯವ್ರ ಪುಸ್ತಕ ಇರ್ಬೋದು, ಸ್ವಾ ಸ್ವಾಮೀಜಿ ಅವ್ರದ್ದು ಸ್ವಾಮಿ ವಿವೇಕಾನಂದರ ಪುಸ್ತಕ ಇರ್ಬೋದು, ಶ್ರೀರಾಮಕೃಷ್ಣ ಪರಮಹಂಸರ ಪುಸ್ತಕ ಇರ್ಬೋದು, ಈ ತರ ಹಲವಾರು ಪುಸ್ತಕಗಳು, ಸಾಧು ಸಂತರ ಪುಸ್ತಕಗಳನ್ನ ನಾವು ಓದೋದ್ರಿಂದ ಒಂದು ಕಡೆ ಜ್ಞಾನ ಸಿಗುತ್ತೆ, ಒಂದು ಕಡೆ ಆನಂದ ಸಿಗುತ್ತೆ, ಒಂದು ಕಡೆ ಶಾಂತಿ ಸಿಗುತ್ತೆ, ಒಂದು ಒಳ್ಳೆಯ ಆಧ್ಯಾತ್ಮಿಕ ಜ್ಞಾನ ತನ್ ಸಿಕ್ಕಿ ನಮಗೊಂದು ಒಳ್ಳೆಯ ಪಥ ಪಥದ ಕಡೆಯಲ್ಲಿ ನಾವು ಸಾಗ್ಲಿಕ್ಕೆ ನೆರವಾಗುತ್ತೆ. ಹಾಗಾಗಿ ಈ ಪುಸ್ತಕಗಳನ್ನ, ನಾನು ಕೊಟ್ಟಿರುವಂತಹ ಪುಸ್ತಕಗಳನ್ನ ಇಲ್ಲಿ ಬರುವಂತ ಎಲ್ಲ ಓದುಗರು ಸದುಪಯೋಗ ಪಡಿಸ್ಕೊಂಡು ಒಳ್ಳೆಯ ಜೀವನವನ್ನು ರೂಪಿಸ್ಕೊಂಡ್ರೆ ನಾನು ಕೊಟ್ಟಿದ್ದಕ್ಕೂ ಸಾರ್ಥಕ ಆಗುತ್ತೆ. ವಿಶೇಷವಾಗಿ ಈ ಗ್ರಂಥಾಲಯವನ್ನ ಮಕ್ಕಳು, ಯುವಕರು ವಿಶೇಷವಾಗಿ ಉಪಯೋಗಿಸ್ಕೊಂಡ್ರೆ ತನ್ಮೂಲಕ ಒಂದು ಒಳ್ಳೆಯ ಸಮಾಜವನ್ನ, ಸ್ವಾಸ್ಥ್ಯ ಸಮಾಜವನ್ನ ಕಟ್ಟುವ ನಿಟ್ಟಿನಲ್ಲಿ ಆ ತುಂಬಾ ನೆರವಾಗುತ್ತೆ ಅಂತ ಹೇಳ್ತೀನಿ. ಇಂತಹ ಒಂದು ಒಳ್ಳೆಯ ಮನೆಯಲ್ಲೇ, ಪ್ರತಿಯೊಂದು ಮನೆಯಲ್ಲೂ ಸಹ ಒಂದು ಗ್ರಂಥಾಲಯ ಇರಬೇಕು. ಆ ಪರಿಕಲ್ಪನೆಯನ್ನ ಮಾಡಬೇಕು. ಗ್ರಂಥಾಲಯ ಅಂತಂದ್ರೆ ಸಾರ್ವಜನಿಕವಾಗಿ ಮಾತ್ರ ಅಷ್ಟೇ ಅಲ್ಲ, ಮನೆಗೊಂದು ಗ್ರಂಥಾಲಯ ಇರಬೇಕು, ಮನೆಗೊಂದು ಉದ್ಯಾನವನ ಇರಬೇಕು. ಹ್ಮ್ ಈ ತರ ಒಳ್ಳೊಳ್ಳೆಯ ಪುಸ್ತಕಗಳನ್ನ ಮನೆಯಲ್ಲಿ ಸಂಗ್ರಹಿಸುವ ಮತ್ತೆ ಒಂದು ಮನೆಯಲ್ಲಿ ಒಂದು ಗ್ರಂಥಾಲಯವನ್ನ ಮಾಡುವಂತ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಮನ ಮಾಡಬೇಕು. ಪುಸ್ತಕಗಳನ್ನ ಸುಮ್ಮನೆ ಇಟ್ಕೊಂಡ್ರೆ ಸಾಲದು, ಅದನ್ನ ಆಗಾಗ ಓದ್ತಾ ಇರಬೇಕು. ತನ್ಮೂಲಕ ಒಳ್ಳೆಯ ಜ್ಞಾನವನ್ನ ನಾವು ಪಡ್ಕೋಬಹುದು ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ನಮಸ್ಕಾರ.